Vishwa Bharathi ಎಲ್ಲ ವೀಕ್ಷಕರಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಮುಖ್ಯವಾಗಿ ದೇವಸ್ಥಾನ ದೇವರು ಭಕ್ತರಿಗೆ ಆಶೀರ್ವಾದ ನೀಡುವ ಪ್ರಸನ್ನ ಸ್ಥಳ. ಸನಾತನ ಹಿಂದೂ ಧರ್ಮದಲ್ಲಿ ದೇವಸ್ಥಾನಕ್ಕಿಂತ ಪವಿತ್ರವಾದ ಸ್ಥಳ ಮತ್ತೊಂದಿಲ್ಲ. ಇಂತಹ ಹಿಂದೂ ಧರ್ಮದ ಜನರಿಗೆ ಪ್ರತಿಯೊಂದು ಸಮಾಜ ಮತ್ತು ಸಮುದಾಯಕ್ಕೆ ಪ್ರತ್ಯೇಕವಾದ ಮನೆ ದೇವರಿರುತ್ತಾರೆ. ಮೊದಲು ಮನೆ ದೇವರ ಪೂಜೆಯ ನಂತರವೇ ಇತರೆ ದೇವರುಗಳಿಗೆ ಪೂಜೆ ನಡೆಯುತ್ತೆ. ಇದೇ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ವಾಸವಿರುವ ಪ್ರಮುಖ ಸಮಾಜಗಳಲ್ಲಿ ರೆಡ್ಡಿ ಜನಾಂಗವೂ ಒಂದು. ರೆಡ್ಡಿ ಜನಾಂಗಕ್ಕೆ ಮುಖ್ಯವಾಗಿ ವೆಂಕಟೇಶ್ವರ, ಚನ್ನಕೇಶವ ಮತ್ತು ನರಸಿಂಹಸ್ವಾಮಿ ಸೇರಿದಂತೆ ಇತರೆ ಮನೆ ದೇವರುಗಳಿರ್ತಾರೆ. ಬೆಂಗಳೂರು ನಗರ ಜಿಲ್ಲೆ ಬೆಳ್ಳಂಡೂರು ಸಮೀಪದ ಕೊಡತಿ ಗ್ರಾಮದಲ್ಲಿ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯವಿದೆ. ಬೆಂಗಳೂರು ಸುತ್ತಮುತ್ತ ಸಾವಿರಾರು ರೆಡ್ಡಿ ಜನಾಂಗಕ್ಕೆ ಮನೆ ದೇವರು ಕೊಡತಿ ಗ್ರಾಮದ ಶ್ರೀ ಚನ್ನಕೇಶವ ಸ್ವಾಮಿ. ಶ್ರೀ ಚನ್ನಕೇಶವ ದೇವರಿಗೆ ಸುಮಾರು ಐನೂರು ವರ್ಷಗಳ ಇತಿಹಾಸವಿದೆ. ಸಾಲಿಗ್ರಾಮ ಶಿಲೆಯಲ್ಲಿನ ಚನ್ನಕೇಶವ ದೇವರನ್ನ ಕಣ್ತುಂಬಿಕೊಳ್ಳುವುದೇ ಪರಮಾನಂದ. ಈ ಹಿಂದೆ ಹಳೆಯ ದೇವಸ್ಥಾನದ ಜೀರ್ಣೋದ್ಧಾರ ಆಗಿ ಹೊಸ ರೂಪ ಪಡೆದುಕೊಂಡ ಶ್ರೀ ಚನ್ನಕೇಶವ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯ ನಡೆಯಿತು. ಬೆಂಗಳೂರು ಸುತ್ತಮುತ್ತಲಿನ ಸಾವಿರಾರು ಜನ ಭಕ್ತರು ದೇವರ ದರ್ಶನ ಪಡೆದು ಪುಳಕಿತರಾಗಿ ಸಂತಸಗೊಂಡಿದ್ದಾರೆ.
ಈ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಈ ಒಕ್ಕಲ್ತನದವರು ಇಡೀ ಕರ್ನಾಟಕದ ರಾಜ್ಯ ಮೂಲೆ ಮೂಲೆಗಳಿಂದ ಇಲ್ಲಿ ಬರ್ತಾರೆ. ಲಕ್ಷಾಂತರ ಜನ ಈ ದೇವಾಲಯದ ಭಕ್ತಾದಿಗಳಿದ್ದಾರೆ. ಪ್ರತಿ ಶನಿವಾರ ಇಲ್ಲಿ ಅನ್ನದಾನ ಎಲ್ಲ ನಡೀತಾ ಇರ್ತದೆ. ಏನು ನಮ್ಮ ವಿಶ್ವವಿಖ್ಯಾತ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಇವತ್ತು ಸ್ವರ್ಗದ ಬಾಗಿಲು ತೆಗೆದು ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ಏನು ಅಲ್ಲಿ ನಡೀತದೆ, ಅದೇ ರೀತಿಯಾಗಿ ನಮ್ಮ ಈ ಒಂದು ಮನೆ ದೇವರ ದೇವಸ್ಥಾನದಲ್ಲಿ ಸಹ ಸುಮಾರು ಒಂದು ಐನೂರು ಆರುನೂರು ವರ್ಷಗಳ ಹಿಂದೆ ಒಂದು ಹಳೆಯ ಒಂದು ಶಿಲಾಸ್ಥಾನ ಇರ್ತಕ್ಕಂಥ ಒಂದು ಹಳೆಯ ದೇವಾಲಯ ಇದು. ಸಾಲಿಗ್ರಾಮ ದೇವರು ಮೂರ್ತಿಗಳು ಇವತ್ತು ನೀವು ನೋಡ್ಬೋದು. ಈ ಒಂದು ಇಡೀ ಸುತ್ತಮುತ್ತ ಹಳ್ಳಿಗಳಲ್ಲಿ ಎಲ್ಲೂ ಇಲ್ಲ ಈ ಥರದ್ದೊಂದು. ಈ ಒಂದು ದೇವಾಲಯದಲ್ಲಿ ಅತಿ ಹೆಚ್ಚಿಗೆ ಭಕ್ತಾದಿಗಳು ಬಂದು ಇಲ್ಲೊಂದು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ. ನಿಮಗೆ ಇಡೀ ಬೆಂಗಳೂರಲ್ಲಿ ಅತಿ ಎತ್ತರವಾದಂಥ ಒಂದು ತೇರು ಅಂತಂದರೆ ನಮ್ಮ ಕೊಡತಿ ಚನ್ನಕೇಶವ ಸ್ವಾಮಿದು. ಈ ಮದ್ದೂರಮ್ಮ ಜಾತ್ರೆ ಹೋದಾಗ ಸುಮಾರು ನೂರ ಹದಿನಾರು ಅಡಿ ಒಂದು ದೊಡ್ಡ ತೇರು ಹೋಗ್ತದೆ. ಇದೊಂದು ವಿಶೇಷವಾಗೈತೆ. ಬಹಳ ಲಕ್ಷಾಂತರ ಜನ ದೇವಸ್ಥಾನಕ್ಕೆ ಭಕ್ತಾದಿಗಳಿದ್ದಾರೆ. ನಾವು ಅಷ್ಟೇ ನಮ್ಮ ಮನೆ ದೇವರು ಅಂತೇಳಿ ನಾವು ಬೆಂಗಳೂರು ಆ ಕಡೆ ಯಲಹಂಕದಿಂದ ಇಲ್ಲಿಗೆ ಬರ್ತೀವಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಈ ಭಕ್ತಾದಿಗಳು ಎಲ್ಲರಿಗೂ, ಈ ಊರಿಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಓಕೆ, ಲೋಕಲ್ ಕೊಡ್ತೀರಾ? ಓಕೆ ಸರ್, ಓಕೆ, ಮಾತಾಡಿ ಸರ್, ಮಾತಾಡಿ ಸರ್. Okay okay.
ಪ್ರತಿಯೊಂದು ದೇವಸ್ಥಾನದಲ್ಲೂ ನಾವು ಹಿಂದೂಗಳಪ್ಪ, ಹಿಂದೂ ಸಂಪ್ರದಾಯ ಬಳಸ್ಕೊಂಡು ಹೋಗಬೇಕು ಅನ್ನೋದು ಮುಂಚಿತವಾಗಿ ಬರ್ತಾ ಇದೆ. ಇವಾಗ ಜನಗಳಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ತಪ್ಪೋಗಿತ್ತು, ಇವಾಗ ಚೆನ್ನಾಗಿ ನಡೀತಾ ಇದೆ ದೇವಸ್ಥಾನಗಳು. ಅದರಲ್ಲೂ ನಮ್ಮ ಕೊಡತಿ ದೇವಸ್ಥಾನದಲ್ಲಿ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಪೂಜೆಗಳು ಎಲ್ಲ ಇರುತ್ತೆ. ಎಲ್ಲ ಜನ ಸಹಕಾರದಿಂದ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಹೆಸರು?
ಧಾರ್ಮಿಕ ವಿಚಾರ ಅಂತಂದು ಬಂದರೆ ಎಲ್ರಿಗೂ ಸನಾತನ ಧರ್ಮ ಎಲ್ರಿಗೂ ಒಂದೇ. ಎಲ್ಲರೂ ಅದನ್ನು ತಿಳ್ಕೊಂಡು ಮುಂದೆ ಸಾಗಿದ್ರೆ ಇದು ಧರ್ಮ ಅನ್ನೋದು ಉಳೀತದೆ. ಈಗ ಧರ್ಮ ಅನ್ನೋದು ಸ್ವಲ್ಪ ನಶಿಸ್ತಾ ಇದ್ದು ಇತ್ತು, ಈಗ ಎಲ್ಲ ಚೇತರಿಸ್ಕೊತಾ ಇದೆ. ಈ ಸನಾತನ ಧರ್ಮ ಎಲ್ಲನೂ ಒಟ್ಟುಗೂಡ್ತಾ ಇದೆ. ಅದರಲ್ಲಿ ನಮ್ಮ ಕೊಡತಿ ಗ್ರಾಮದಲ್ಲಿ ವಿಶೇಷವಾಗಿ ಇದು ದೇವಸ್ಥಾನ ಈ ಥರ ಇರಲಿಲ್ಲ, ಇದು ಒಂಥರ ಚಿಕ್ಕದಾಗಿತ್ತು, ಎಲ್ಲ ಪಾಳು ಬಿದ್ದಂಗೆ ಆಗಿತ್ತು. ಯಾವಾಗ ಪುರಾತನ ಕಾಲದಲ್ಲಿ ಎಲ್ಲ ಕಟ್ಟಿದ್ರು ಹಿರಿಯರು, ಅದು ಹಾಗೆ ಇತ್ತು. ನಾವೆಲ್ಲ ಸೇರಿಕೊಂಡು ಊರಲ್ಲೆಲ್ಲ ಸೇರಿಕೊಂಡು ಇವಾಗ ಪ್ರಶಾಂತ್ ಅಣ್ಣವರು ಎಲ್ಲನೂ ಅವ್ರ ಊರವರೆಲ್ಲನೂ ಸಪೋರ್ಟ್ ಮಾಡಿ ಎಲ್ಲ ಈ ಮಟ್ಟಕ್ಕೆ ನಾವು ದೇವಸ್ಥಾನ ನಿರ್ಮಾಣ ಮಾಡಿದ್ವಿ, ಹೊಸ್ದಾಗಿ ನಿರ್ಮಾಣ ಮಾಡಿದ್ವಿ.
ತಿರುಪತಿ ದೇವಸ್ಥಾನದಲ್ಲಿ ಎಷ್ಟು ಹೋದಾಗ ಎಷ್ಟು ಪುಣ್ಯ ಸಿಗುತ್ತೋ ಇಲ್ಲಿಗೆ ಬಂದರೂ ಅಷ್ಟೇ ಪುಣ್ಯ ಸಿಗುತ್ತೆ ಅಂತ ನಮ್ಮ ನಂಬಿಕೆ. ಎಲ್ಲರೂ ಈ ದೇವಸ್ಥಾನಕ್ಕೆ ಬನ್ನಿ, ದೇವರನ್ನ ದರ್ಶನ ಮಾಡಿ.
ಇವತ್ತಿನ ಈ ದೇವಸ್ಥಾನ ಎಷ್ಟು ಅದ್ಭುತವಾಗಿ ಇದೆ ಅಂದರೆ, ತಿರುಪತಿಗೆ ಹೋದಾಗ ಯಾವ ಥರ ಫೀಲಿಂಗ್ಸ್ ಅನಿಸುತ್ತೋ ನಿಮಗೆ, ಆ ಥರನೇ ಸೇಮ್ ಫೀಲಿಂಗ್ಸ್ ಈ ದೇವಸ್ಥಾನದಲ್ಲಿ ಇರು ಇರುತ್ತೆ.
ಇದು ಮೊದಲಾಗಿ ವ್ಯಾಸರಾಯ ಪ್ರತಿಷ್ಠಿತ ಚನ್ನಕೇಶವ ಸ್ವಾಮಿ ದೇವಸ್ಥಾನ. ಇಲ್ಲಿ ಹಿರಿಯರು ಹೇಳ್ದಂಗೆ ಸುಮಾರೊಂದು ಮುನ್ನೂರು ಮುನ್ನೂರೈವತ್ತು ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ನಮ್ಮ ಒಂದು ಪೂರ್ವಿಕರು ಒಂದು ಮೂರು ತಲೆಮಾರಿಂದ ಇಲ್ಲಿ ಪೂಜೆ ನಡೆಸ್ಕೊಂಡ್ ಬರ್ತಿದ್ದಾರೆ. ಹೀಗೆ ಇರತಕ್ಕಂಥ ದೇವಸ್ಥಾನನ ಮತ್ತೆ ಸುಮಾರು ಎಂಟು ವರ್ಷದಿಂದ ಜೀರ್ಣೋದ್ಧಾರ ಮಾಡಿ ಸ್ವಲ್ಪ ದೊಡ್ಡದಾಗಿ ದೇವಸ್ಥಾನ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಮೂಲ ವಿಗ್ರಹ ಏನಿದೆ, ಆ ಮೂಲ ವಿರಾಟ್ ಬಂದು ಸಾಲಿಗ್ರಾಮ ಶಿಲೆ ಆಗಿರೋದ್ರಿಂದ ಆ ಶಿಲೆಯನ್ನು ವಿಗ್ರಹವನ್ನು ಬದಲು ಮಾಡೋದು ಬೇಡ, ಅದೇ ಮೂಲ ವಿಗ್ರಹ ಇರಬೇಕು ಅಂತೇಳಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಿತ್ಯಾದಿ ಪೂಜಾ ಕೈಂಕರ್ಯಗಳೆಲ್ಲವೂ ಸಹ ಪಾಂಚರಾತ್ರ ಆಗಮ ಪ್ರಯುಕ್ತವಾಗಿ ನಡೀತಾ ಇರುತ್ತೆ. ಹೊಸದಾಗಿ ಕುಂಭಾಭಿಷೇಕ ಆದಮೇಲೆ ಕೆಲವರೆಲ್ಲ ಜನ ಬಂದು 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 ಆ ಸ್ವಾಮಿಗೆ ಸೇವೆಗಳನ್ನು ಮಾಡ್ತಾ ನಿತ್ಯ ಆರಾಧನೆ, ನಿತ್ಯ ಅನ್ನದ ಅನ್ನ ಸೇವೆ ಎಲ್ಲ ಇರುತ್ತೆ. ಹೀಗೆ ಬಂದಿರತಕ್ಕಂಥ ಭಕ್ತಾದಿಗಳು ಆ ಸ್ವಾಮಿಗೆ ಹರಕೆ ಮಾಡಿಕೊಂಡಾಗ ತುಂಬ ಜನಕ್ಕೆ ಹರಕೆಗಳನ್ನ ಭಗವಂತ ನೀಗಿಸಿದ್ದಾನೆ. ಅದೆಲ್ಲ ಕೊಟ್ಟಿರೋದ್ರಿಂದ ಯಥೇಚ್ಛವಾಗಿ ಜನ ಬರ್ತಿದ್ದಾರೆ.
ಇವತ್ತಿನ ವಿಶೇಷ.
ಇವತ್ತಿನ ವಿಶೇಷ ಬಂದು ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿಗೆ ತುಂಬ ವಿಜೃಂಭಣೆಯಿಂದ ಬೆಳಗ್ಗೆ ಸ್ವಾಮಿಗೆ ಅಭಿಷೇಕ, ವಿಶೇಷ ಅಲಂಕಾರ ಎಲ್ಲ ಇರುತ್ತೆ. ತುಂಬ ದೂರದಿಂದ ಒಕ್ಕಲು ಬಾಂಧವರು, ಸುಮಾರು ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸಹ ಬಂದು ಆ ಸ್ವಾಮಿ ದರ್ಶನ ಪಡ್ಕೊಂಡು ಪುನೀತರಾಗ್ತಾ ಇರ್ತಾರೆ.